Bigg Boss season ಹನ್ನೊಂದರ ಸ್ಪರ್ಧಿ ಲಾಯರ್ ಜಗದೀಶ್ ಮೇಲೆ ಮತ್ತೆ ಅಟ್ಯಾಕ್ ಆಗ್ಬಿಟ್ಟಿದೆ. ಯಾರೋ ಕಿಡಿಗೇಡಿಗಳು ಜಗದೀಶ್ ಹಾಗೆ ಅವರ ಮಗನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಜಗದೀಶ್ ಮೂಗು ತುಟಿಗಳಿಂದ ರಕ್ತ ಹೊರಬರೋ ಹಾಗೆ ಹಲ್ಲೆಯಾಗಿದ್ದು, ರಕ್ತ ಸೋರ್ತಾ ಇರುವಾಗಲೇ ಫೇಸ್ಬುಕ್ ಲೈವ್ ಬಂದು ಜಗದೀಶ್ ಮಾತನಾಡಿದ್ದಾರೆ.
ನಮಸ್ಕಾರ, ನಮಸ್ಕಾರ. ಹ್ಮ್ ನನ್ಗೆ ಮತ್ತೆ ಇವತ್ತು ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ. ಹ್ಮ್ ಅದೇ ಜಾಗದಲ್ಲಿ ಅದೇ ಜಾಗದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಪುಂಡರು ಬಂದು ಅಟ್ಯಾಕ್ ಮಾಡಿದ್ದಾರೆ. ಆ, ಜೊತೆಯಲ್ಲಿ ಕೊಡಿಗೇಹಳ್ಳಿ ಪೊಲೀಸರು ಇದ್ದಾರೆ. ಆ, ಸುಮಾರು ಸುಮಾರು ಐನೂರಕ್ಕೂ ಹೆಚ್ಚು ಪುಂಡರು ಆರ್ಮ್ಸ್, ವಿಕೆಟ್ಸ್ ತಗೊಂಬಂದು ಆ, ಇವತ್ತು ನಮ್ಮನ್ನ ಅಟ್ಯಾಕ್ ಮಾಡಿದ್ದಾರೆ. ಎಲ್ಲಿದ್ದಾರೆ ಈ law and order? Law and order ಎಲ್ಲಿದೆ? ಹ್ಮ್ ಲಾ ಅಂಡ್ ಆರ್ಡರ್ ಎಲ್ಲಿದೆ? ಹ್ಮ್ ಲಾ ಅಂಡ್ ಆರ್ಡರ್ ಎಲ್ಲಿದೆ? ಹ್ಮ್ It's a planned attack. ಸಮಾಜದಲ್ಲಿ ಧ್ವನಿ ಮಾಡುವಂತ ವ್ಯಕ್ತಿಯನ್ನ ಹ್ಮ್
ಇವತ್ತು ನಮ್ಮ ಹಾಗೂ ನಮ್ಮ ಕುಟುಂಬದ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯಾಗಿದೆ. ನಮ್ಮನ್ನ ಪೊಲೀಸರು ಬಂದು ಕಾಪಾಡಿದ್ದಾರೆ. ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ. ಧ್ವನಿ ಎತ್ತೋರ ಮೇಲೆ ಹಲ್ಲೆಯಾಗಿದೆ. ನಮ್ಮ ಗನ್ಮ್ಯಾನ್ ಮೇಲೆ ದೊಣ್ಣೆ ಮತ್ತು ಮಚ್ಚುಗಳಿಂದ ಹೊಡೆದಿದ್ದಾರೆ. ಎಲ್ಲಿದೆ ಕಾನೂನು ವ್ಯವಸ್ಥೆ? ಸಿಎಂ ಸಿದ್ದರಾಮಯ್ಯನವರೇ, ಏನ್ ಮಾಡ್ತಾ ಇದ್ದೀರಾ? ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋರ ಸ್ಥಿತಿ ಏನಾಗಿದೆ? ಟೆರರಿಸ್ಟ್ಗಳ ರಾಜ್ಯವಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಜಗದೀಶ್ ಮಾತ್ರ ಅಲ್ಲ, ಅವರ ಪುತ್ರನ ಮೇಲೂ ಕೂಡ ಹಲ್ಲೆಯಾಗಿರೋದ್ರಿಂದ ಪುತ್ರನಿಗೂ ಕೂಡ ಮುಖ, ಕಿವಿಗೆ ಗಾಯಗಳಾಗಿದೆ. ಪೊಲೀಸ್ ಜೀಪ್ನಲ್ಲೇ ಕುತ್ಕೊಂಡು ಜಗದೀಶ್ ಫೇಸ್ಬುಕ್ ಲೈವ್ ಮಾಡಿದ್ದಾರೆ. ಸುಮಾರು ಐನೂರಕ್ಕೂ ಹೆಚ್ಚು ಜನ ಕುಡ್ಕೊಂಡ್ ಬಂದು ಗಾಂಜಾ ಮತ್ತಲ್ಲಿ ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ. ನಾವ್ ಯಾರನ್ನೂ ನ್ಯಾಯ ಕೇಳೋದಿಲ್ಲ, ಯಾಕಂದ್ರೆ ನ್ಯಾಯವೇ ಅನ್ಯಾಯವಾಗಿ ಮಾರ್ಪಾಡಾಗಿದೆ. ನನ್ ಜೀವ ಹೋದ್ರೂ ನಾನ್ ಕೇರ್ ಮಾಡೋದಿಲ್ಲ, ಆದ್ರೆ ಅನ್ಯಾಯ ಗೆಲ್ಬಾರ್ದು. ಏನಾದ್ರೂ ಆಗ್ಲಿ ನನ್ನ ನಿಲುವನ್ನ ಬಿಡೋದಿಲ್ಲ ಅಂತ ಹೇಳ್ಕೊಂಡು ದಾಳಿಕೋರರ ವಿರುದ್ಧ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಕರ್ನಾಟಕ ನೋಡ್ಲೇಬೇಕು. ಕಾರಣ ಯಾಕೆ ಅಂತಂದ್ರೆ, ಒಬ್ಬ ಧ್ವನಿ ಮಾಡ್ದ ನಾವ್ ಯಾರು ಹೆದರಲ್ಲ, ಬೆದರಲ್ಲ. But one thing is very common.
ಇವತ್ತು ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಆಯ್ತು. ಪಾಪ ಪೊಲೀಸರು ಬಂದು ನಮ್ಮನ್ನ ಒಂದು ಮಾಡಿದಲ್ಲಿ ಪ್ರೊಟೆಕ್ಟ್ ಮಾಡಿದ್ರು ಅಂತ ಅನ್ಕೊಳ್ಳೋಣ. Okay, I and my entire family has been attacked. ಏ ಬಿಡು ಬಿಡು ಬಿಡು, ಇಲ್ಲ ಬಿಡು. My entire family has been attacked. ಇದೇನ್ರಿ ಇದಾ ಕರ್ನಾಟಕ? ಸಿ ಎಂ ಸಿದ್ದರಾಮಯ್ಯ ಏನೇ ಮಾಡ್ತಾ ಇದೀಯಾ ನೋಡ್ರಿ. ಸಮಾಜಕ್ಕೆ ಧ್ವನಿ ಆಗಿದ್ದವರನ್ನ ಇನ್ನೂರು ಜನ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ. Is this a law and order Karnataka is watching? ಇದಾ ಕರ್ನಾಟಕ? ಹಾ, ಇದನ್ ಕರ್ನಾಟಕ ಅಂತ ಹೇಳ್ತಾರ? ಥೇಟ್ ಟೆರರಿಸ್ಟ್ ರಾಜ್ಯ ಆಗಿದೆ. ಎಲ್ಲಿದೆ law and order? Law and order ಎಲ್ಲಿದೆ? ಹ್ಮ್ ನಮ್ಮ ಗನ್ಮ್ಯಾನ್ ಗನ್ಮ್ಯಾನ್ಗೆ ದೊಣ್ಣೆ ಮಚ್ಚಲು ಹೊಡೆದ್ರು. They hit us in sachet. ದೊಣ್ಣೆ ಮಚ್ಚು ಆ ರಿಂಗ್ಗಳಲ್ಲಿ ನಮ್ಗೆ ನೋಡಿ. My God, I don't mind. ನಮಗೆ ಸತ್ರು ಪರವಾಗಿಲ್ಲ, ಬಟ್ ಇದನ್ನ ವಿರೋಧಿಸ್ತೇವೆ. We will oppose this, we will oppose this.
Sir ವರ್ಷ ಸರ್ ಇರ್ಲಿ
ಇಲ್ಲ ಬಿಡ್ಲಿ ಬಿಡಿ, ಇರ್ಲಿ ಬಿಡಿ, ಗೊತ್ತಾಗ್ಲಿ ಕರ್ನಾಟಕ ಗೊತ್ತಾಗ್ಲಿ, ಇಡೀ ಕರ್ನಾಟಕ ಬೇಡ ಬೇಡ ಬೇಡ, ಕರ್ನಾಟಕ ನೋಡ್ಲಿ. ಒಬ್ಬ ಧ್ವನಿ ಮಾಡ್ತಾ ಇದ್ದವನ್ನ ಆ ನೋಡಿ. ಏ ನನ್ಗೆ ಪ್ರಾಣ ಹೋದ್ರು ಪರವಾಗಿಲ್ಲ, I don't mind. ನಾವ್ ಯಾವತ್ತು ಪ್ರಾಣ ಭಿಕ್ಷೆ ಬೇಡೋರಲ್ಲ. We all are we all are ಯಾರೋ ಕೊಟ್ರೋ ಜೀವ, ಪ್ರಾಣ ಹೋದ್ರೆ ಹೋಯ್ತು, ನಮಗೇನು ಸಮಸ್ಯೆ ಇಲ್ಲ. ಬಟ್ ಸಮಸ್ಯೆ ಏನು ಅಂತಂದ್ರೆ ಇಂಥ ನಾಚಿಕೆ ಗೇಡಿನ ವ್ಯವಸ್ಥೆಯಲ್ಲಿ ನಾವೆಲ್ಲ ಬದುಕ್ತಾ ಇದೀವಲ್ಲ, ನಮ್ಮ ಮಕ್ಕಳು ಬದುಕ್ಬೇಕಲ್ವಾ ಅನ್ನೋದೇ ಒಂದು ದೊಡ್ಡ ಅಪಹಾಸ್ಯ. ಹ್ಮ್ ಇಂಥ ದರಿದ್ರ ವ್ಯವಸ್ಥೆ ನಾವು ಬದುಕ್ಬೇಕಲ್ವಾ? ಹ್ಮ್ ಆಯ್ತು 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 ಆಯ್ತು.
ಬಾರೆ ಆರಾಮಾಗಿ. ಅಲ್ಲಿ ನೀರ್ ಕೊಡಿ, ನೀರ್ ನೀರ್ ಕೊಡಿ, ನೀರ್ ಕೊಡಿ ಸರ್, ನೀರ್ ತಗೊಳ್ಳಿ, ನೀರ್ ನೀರ್ ಕೊಡಿ.
Doesn't matter. ನಾವೆಲ್ಲ ಏನು, ನಾವೆಲ್ಲ ಯಾರು ಪ್ರಾಣ ಭಿಕ್ಷೆ ಯಾರಿಗೂ ಬಿಡಲ್ಲ, ಇವನ್ ಸರ್ಕಾರಕ್ಕೂ ಬಿಡಲ್ಲ. But the only thing what I ask is, hmm ಈ ತರ ವ್ಯವಸ್ಥೆ ನಾವು ಬದುಕ್ತಾ ಇದೀರಲ್ಲ.
ಬನ್ನಿ. ನೀರ್ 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 ಕೊಡಿ, ನೀರ್ ಕೊಡಿ, ನೀರ್ ಕೊಡಿ ಸರ್, ನೀರ್ ಕೊಡಿ ನೀರು ಕೊಡಿ ಸರ್, ವರ್ಷ
Sorry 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 I'm sorry I'm sorry.
ನೀರ್ ನೀರು ಬನ್ನಿ. ಅದು ವರ್ಷ ಸರ್ ಬೇಡ
ಇಲ್ಲಿ the Karnataka should know, okay?
ಸರ್, ನೀರ್ ತಗೊಳ್ಳಿ
ಒಬ್ಬ ಧ್ವನಿ ಮಾಡ್ತಾ ಇದ್ದವನ ಈ ರೀತಿ
ಸರ್. ವಾಪಸ್ ವಾಪಸ್
ರಕ್ತ, it's an attempt attempt to kill me.
Sir, ವಾಪಸ್ ಅಲ್ಲಿ ಹೋಗಿ ಬನ್ನಿ, ನಮ್ಮ ಗಾಡಿ ತಗೊಂಡು ವಾಪಸ್ ಹೋಗಿ ಸಾಹೇಬ್.
ನೀವು ಸ್ವಲ್ಪ ಸೀಟ್ ಮುಂದೆ ಹಾಕೊಳ್ಳಿ, ಆಗ್ತಾ ಇಲ್ಲ. ಒಬ್ಬ ಕರ್ನಾಟಕದ ಒಬ್ಬ ಧ್ವನಿಯನ್ನ ಪುಡು ಪುಡಿ ರೌಡಿಗಳು ಅಟ್ಯಾಕ್ ಮಾಡ್ತಾರೆ. ಹ್ಮ್ ಹ್ಮ್ ಏನ್ ಹೇಳ್ಬೇಕು ಅಂದ್ರೆ, ಪೊಲೀಸರಿಗಿಂತ ಪುಡಿ ರೌಡಿಗಳೇ ಇವತ್ತು ಕರ್ನಾಟಕದಲ್ಲಿ ಮೆರೆದಿದ್ದಾರೆ ಅಂತ ಹೇಳ್ಬೇಕು. They they won the war against ಎಂದು ಸಂವಿಧಾನ ಮತ್ತೆ ಇದರಲ್ಲಿ. ಹ್ಮ್ ಹ್ಮ್ ಇಲ್ಲಿ ಬಿಡಿ, sitting in the police station. ನನ್ನ ಮಗನೂ ಇದ್ದಾನೆ. ಪ್ರಶ್ನೆ ಅದಲ್ಲ, ನಾವ್ ಯಾರನ್ನೂ ಭಿಕ್ಷೆನೂ ಕೇಳಕ್ ಹೋಗಲ್ಲ, ಡಸಂಟ್ ಮ್ಯಾಟರ್. ಸುಮಾರು ಐನೂರಕ್ಕೂ ಹೆಚ್ಚು ಜನ ಗಾಂಜಾ, ಅಫೀಮು, ಗುಂಡು ಕುಡಿದು ನಮ್ಮ ಮೇಲೆ ಇಷ್ಟೊತ್ತಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಸಮಾಜ ಎಲ್ಲಿ ಹೋಗ್ತಾ ಇದೆ? ಸಮಾಜ ಎಲ್ಲಿ ಹೋಗ್ತಾ ಇದೆ? ಯಾ ನಾವ್ ಯಾರು ನ್ಯಾಯ ಕೇಳಲ್ಲ, ಯಾಕಂದ್ರೆ ನ್ಯಾಯನೇ ಅನ್ಯಾಯ ಆಗಿದೆ. It's okay, no problem. ಕರ್ನಾಟಕದ ಪೊಲೀಸರು ನೋಡ್ಲೇಬೇಕಾದಂತ ವಿಚಾರ. ಹ ಈಗ ನಮಗೇನು, ನಾವೇ ನಮ್ಮ ಅಪ್ಪ ಅಮ್ಮ ಕೊಟ್ರು ಅಂತ ಪ್ರಾಣ, ಓಕೆ, ಎಲ್ಲಿ ಬೇಕಾದ್ರೂ ಹೋದ್ರು ನಮ್ಗೇನ್ ಸಮಸ್ಯೆ ಇಲ್ಲ. We don't mind losing this, but only thing is, ಇಂಥ ಅನ್ಯಾಯ ಮಾಡೋರ್ಗೆ ನಾವುಗಳು ಹ್ಮ್ ಪ್ರಾಣ ನಾವು ಪ್ರಾಣ ಕೊಡ್ಬೇಕಾ? ಅವಶ್ಯಕತೆ ಇದೆಯಾ? There's no law and order, there's no law and order. ನೋಡಿ ನೋಡಿ, ಮಗ ನನ್ನ ನನ್ನ ಮಗನ ಮೇಲೇನೂ ಅಟ್ಯಾಕ್ ಆಗಿದೆ. ತೋರ್ಸು ತೋರ್ಸು ತೋರ್ಸು. ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನೋಡಿ ನೋಡಿ ನೋಡಿ, ತೋರ್ಸು, ಕೈ ತೋರ್ಸು. ನನ್ನ ಮಗನ ಮೇಲೇನೂ ಅಟ್ಯಾಕ್ ಆಗಿದೆ. ನಮ್ಗೇನ್ ಸಮಸ್ಯೆ ಇಲ್ಲ, ನಾವು ಸತ್ರು ಪರವಾಗಿಲ್ಲ, ನಾವೇನು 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 ಯಾರಿಗೇನು ಬೇಡ್ಕೊಳ್ಳ, ಬಟ್ ಇಂಥ ವ್ಯವಸ್ಥೆನ ಮಟ್ಟ ಹಾಕ್ಬೇಕಾಗಿದೆ. We should we should we we will stand against this, we will stand against this. ಆ ಏ ಇವತ್ತು ಅಷ್ಟೇ ಪ್ರಾಣ ಅವರು ನಾನು ಸ್ಟ್ಯಾಂಡ್ ಚೇಂಜ್ ಆಗಲ್ಲ. I will stand, I will stand and I must stand and it's item I should stand, I will stand. ನಾನೊಬ್ಬ ವಕೀಲನ ಬಿಟ್ಟಾಕು, ಮನ್ ನಾನೊಬ್ಬ ನಾನೊಬ್ಬ ನಾಗರಿಕನಾಗಿ I will stand. Thank you.
ಇನ್ನು ನಿನ್ನೆಯಷ್ಟೇ ಜಗದೀಶ್ ಮೇಲೆ ಯುವಕನೊಬ್ಬ ಹಲ್ಲೆ ಮಾಡಿದ್ದ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು. ಅದರಲ್ಲಿ ಜಗದೀಶ್ ಹಾಗೆ ಯುವಕನೊಬ್ಬ ಪರಸ್ಪರ ಕೈಕೈ ಮಿಲಾಯಿಸಿ ಕಿತ್ತಾಡ್ಕೊಂಡಿದ್ರು. ಇದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದ ಜಗದೀಶ್ ದರ್ಶನ್ ಅಭಿಮಾನಿಗಳಿಗೂ ಎಚ್ಚರಿಕೆ ಕೊಟ್ಟಿದ್ರು. ಅದಾದ ಕೆಲವೇ ಗಂಟೆಗಳಲ್ಲಿ ಈಗ ಮತ್ತೆ ಜಗದೀಶ್ ಮೇಲೆ ಹಲ್ಲೆಯಾಗಿದೆ.
ದೌರ್ಜನ್ಯ ಮಾಡ್ಕೊಂಡು.